ಸೇರಿದ್ದು ಅದೇ ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನಿಗೆ. ಅದಾದಮೇಲೆ ನನ್ನ ಬುಟಿಕಲ್ಲಿ ನನಗೆ ವರ್ಕ್ ಮಾಡ್ಕೊಂಡಿದ್ರು. ಸೊ ಅವ್ರು ನನಗೆ ಲೆಮನ್ ಟೀ ತರಬೇಕಾದ್ರೆ ಒಮ್ಮೆ ಮನೋಜ್ ಸರ್ ನಮ್ಮ ಜೊತೆ ಇದ್ದಾಗ ಲೆವೆಲ್ ಟೀ ಅಂತ ಹೇಳಿದ್ರು. ಸೊ ಅದು ಅವ್ರಿಗೆ ಇಷ್ಟ ಆಗಿಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕಿದರು. ಅಂದರೆ ನಮ್ಮ ಸ್ಟೋರಿಯಲ್ಲಿ ಹಾಕ್ಕೊಂಡಿದ್ವಿ, ಅದನ್ನೆಲ್ಲ ಇಷ್ಟಪಟ್ಟರು. ಅದಾದಮೇಲೆ ಮನು ಬಂದುಬಿಟ್ಟು ಹೇಳಿದ್ರು ಈ ಥರ ಎಲ್ಲರೂ ಇಷ್ಟಪಡ್ತಿದ್ದಾರೆ ಅಂತ. ಸೊ ನಾನು ಹೇಳಿದೆ ಯಾಕೆ ನಾವು ಒಂದು ಇನ್ಸ್ಟಾ ಸ್ಟಾರ್ಟ್ ಮಾಡಬಾರ್ದು, ಇನ್ಸ್ಟಾ ಪೇಜ್ ಶುರು ಮಾಡೋಣ ಅಂತ. ಸೊ ಆಗ ಶುರುವಾಗಿದ್ದೆ ಮತ್ತು ನಮ್ಮಲ್ಲಿ ಮಲ್ಲಮ್ಮ ಅವ್ರದ್ದು ಪೇಜ್ ಸ್ಟಾರ್ಟ್ ಆಯಿತು. ಆಮೇಲೆ ಅದರಲ್ಲಿ ಫಸ್ಟಿಗೇನು ಅಷ್ಟು ರೀಚ್ ಇರಲಿಲ್ಲ, ಬರ್ತಾ ಬರ್ತಾ ತುಂಬ ರೀಚ್ ಸ್ಟಾರ್ಟ್ ಆಯಿತು. ಅವ್ರದ್ದೊಂದು ಉದ್ದ ಜಡೆದು ಒಂದು ಮಾಡಿ ಹಾಕಿದ್ವಿ, ಅದರಲ್ಲಿ ತುಂಬ ರೀಚ್ ಬಂತು. ಅದಾದಮೇಲೆ 1 ಇಯರಿಂದ ಟ್ರೈ ಮಾಡ್ತಾಯಿದ್ವಿ ಬಿಗ್ ಬಾಸ್, ಬಟ್ ಈ ವರ್ಷ ಕೈಗೂಡಿ ಬಂತು. ರಾಜೇಶ್ ಅಂತ ಮನು ಅವ್ರ ಫ್ರೆಂಡ್ ಇದ್ದಾರೆ, ಅವ್ರ ಥ್ರೂ ಫಸ್ಟ್ ಮೂವ್ ಮಾಡಿದ್ವಿ. ಅವರಿಂದ ನೆಕ್ಸ್ಟ್ ಅವ್ರು 2-3 ಜನ ರೆಕಮೆಂಡ್ ಮಾಡಿದರು, ಅದರಲ್ಲಿ ಮಲ್ಲಮ್ಮನವರು ಸೆಲೆಕ್ಟ್ ಆದರು. ಅದಾದಮೇಲೆ ನಿಮಗೆಲ್ಲ ಗೊತ್ತು ಅವ್ರು ಬಿಗ್ ಬಾಸಿಗೆ ಹೋಗಿ ಆಟ ಆಡಿರೋ ರೀತಿ.
ನೀವು ಅವ್ರೂರಿಗೆ ಬಂದು ಎಷ್ಟು ಖುಷಿ ಆಯಿತು?
ಮೆರವಣಿಗೆ ಇದೆ.
ಯಾಕೆ ಹಳ್ಳಿ.
ಈಗ ಬಿಗ್ ಬಾಸ್ ಮನೆಗೆ ನೀವು ಕಳ್ಸಿದವ್ರಿದ್ರಿ, ಅವ್ರು ಇಲ್ಲಿ ಇಡೀ ಊರವರೆಲ್ಲ ಸನ್ಮಾನ.
ಆ್ಯಕ್ಚುಲಿ ಊರಿಗೆ ಬರಬೇಕು ಅಂತ ನಾವು ಒಂದು ವರ್ಷದಿಂದ ಪ್ರಯತ್ನ ಪಡ್ತಾಯಿದ್ವಿ. ಅವ್ರ ಮಗನ ಮದುವೆಗಾರು ಬರಬೇಕು ಅಂತಿದ್ವಿ, ಬಟ್ ನನ್ನ ತಂಗಿ ಮದುವೆ, ನನ್ನ ಚಿಕ್ಕಪ್ಪನ ಮಗಳ ಮದುವೆ, ಸೊ ಬರೋಕ್ಕಾಗಲಿಲ್ಲ. ಹೀಗೊಂದು ಸನ್ಮಾನದ ಥ್ರೂ ನಾವು ಇಲ್ಲಿಗೆ ಬರಬೇಕು ಅಂತ ಮೋಸ್ಟ್ಲಿ ಆ ಶಿವನ ಇಚ್ಛೆ ಇತ್ತು ಅನಿಸುತ್ತೆ. ಸೊ ತುಂಬ ಖುಷಿ ಆಗ್ತಿದೆ. ಆಮೇಲೆ ಇಷ್ಟೊಂದು ಪ್ರೀತಿ ಇದೆಲ್ಲ ನೋಡಿಬಿಟ್ಟು ಮಾತೇ ಬರ್ತಿಲ್ಲ ಆ್ಯಕ್ಚುಲಿ. ತುಂಬ thanks ನಿಮ್ಮೆಲ್ಲರಿಗೂ. ಮಲ್ಲಮ್ಮ ಏನೇ ಆಗಿದ್ದರೂ ಅದೆಲ್ಲ ನಿಮ್ಮಿಂದ, ನೀವುಗಳು ಅವ್ರಿಗೆ ಪ್ರೋತ್ಸಾಹ ಇದ್ದಕ್ಕೆ ಅವತ್ತು ಇವತ್ತಿಲ್ಲಿದ್ದಾರೆ. ಇನ್ನು ಇಷ್ಟೋ ತನಕ ಆಗಿದ್ದೇ ಬೇರೆ, ಇನ್ನು ಮುಂದೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಬೇಕು. ಅವ್ರ ಮುಂದೆ ಇನ್ನೂ ಸಾಧಿಸೋಕ್ಕಿದೆ. ಸೊ ನಮ್ಮ ಕೈಯಲ್ಲಾದಷ್ಟು ನಾವೂ ಮಾಡ್ತೀವಿ, ಬಟ್ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಆ್ಯಂಡ್ ತುಂಬ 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 ಖುಷಿ ಆಗ್ತಿದೆ. ಉತ್ತರ ಕರ್ನಾಟಕದವರ ಪ್ರೀತಿನ ಬರೀ ಕೇಳಿದ್ವಿ, ಇವತ್ತು ನೋಡ್ತಿದ್ದೀವಿ, ತುಂಬ ಖುಷಿ ಆಗುತ್ತೆ.
ಟ್ರೆಂಡ್ ಮಾಡಿದ್ದು ಅಂತ ಇಲ್ಲ, ಯಾಕಂದರೆ ಅವರಲ್ಲಿ ಆ ಒಂದು ಟ್ಯಾಲೆಂಟ್ ಇದ್ದಿದ್ದರಿಂದ ನಾನು ಮಾಡೋಕ್ಕಾಯಿತು ವಿಡಿಯೋ. ಅದೆಲ್ಲ ಒಂದು ಡೆಸ್ಟಿನಿ, ಅಂದರೆ ಎಲ್ಲರೂ ಸೇರಿ ಮಾಡುವಂಥದ್ದು. ಒಬ್ಬರು ಇವಾಗ ಮಲ್ಲಮ್ಮನಿಂದ, ನನ್ನಿಂದ, ಮೇಡಮಿಂದ ಅಂತಲ್ಲ, ಎಲ್ಲರಿಂದ ಒಟ್ಟು ಸೇರಿ ಆಗಿರುವಂಥದ್ದು. ಯಾಕಂದರೆ ಮಲ್ಲಮ್ಮ ಯಾವುದೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಅಲ್ಲಿ ಕೆಲ್ಸಕ್ಕೆ ಮಾಡಬೇಕು, ಯಾವುದೋ ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಆ ಸಿಟೀಲಿ ಕೆಲಸ ಮಾಡಿಕೊಂಡು ಅಲ್ಲಿ ಮಲ್ಲಮ್ಮನಂಥವ್ರನ್ನ ಒಂದು ಓಕೆ ನನ್ನ ಜೊತೆ ಕೆಲ್ಸಕ್ಕಿರಲಿ ಅಂತ ಇಟ್ಕೊಂಡು ಮೇಡಮ್ ಇದ್ದಾರಲ್ಲ, ಓಕೆ ನನ್ನ ಜೊತೆ ಒಂದು ಕೆಲಸ ಮಾಡಲಿ ಅಂತ ಅವ್ರಿಗಾದಷ್ಟು ಸ್ಯಾಲ್ರಿ ಕೊಟ್ಕೊಂಡು, ಅಂದರೆ ಒಳ್ಳೆ ಸ್ಯಾಲ್ರಿನೇ, ಯಾರೂ ಆ ಥರ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಇಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಮನೆಯವ್ರ ಥರ ಟ್ರೀಟ್ ಮಾಡಿಕೊಂಡು ಇದ್ದ ಸಮಯದಲ್ಲಿ ನಾನು ಅವ್ರನ್ನ ಪರಿಚಯ ಆಗಿದ್ದು, ನನಗವ್ರು ಪರಿಚಯ ಆಗಿದ್ದು. ಸೊ ಅಲ್ಲೂ ಒಂದು ಡೆಸ್ಟಿನಿ ಇತ್ತು ಅನಿಸುತ್ತೆ ಮೋಸ್ಟ್ಲಿ. ದೇವರು ನನ್ನನ್ನು ಮಲ್ಲಮ್ಮ ಅವ್ರಿಗೆ ಕನೆಕ್ಟ್ ಮಾಡಿದ್ರು, ಮಲ್ಲಮ್ಮ ನನಗೆ ಪರಿಚಯ ಆದರು. ನಾನೊಂದು ಏನೋ ಒಂದು ವೀಡಿಯೋ ಮಾಡಿದೆ, ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ. ನೀವೆಲ್ಲರೂ ಅದನ್ನು ನೋಡಿಬಿಟ್ಟು ಒಂದು ಖುಷಿಯ ಮುಖಾಂತರ ಒಂದು ಲೈಕ್, ಕಮೆಂಟ್ಸು, ಶೇರು ಅದನ್ನು ಮಾಡೋದು, ಆ ಒಂದು ಪ್ರೋತ್ಸಾಹ ತೋರಿಸಿದ ಮೇಲೇ ನಮಗೆ ಇಷ್ಟೊಂದು ಏನೋ ಫಾಲೋವರ್ಸ್ ಬರೋಕ್ಕೆ ಶುರು ಆಯಿತು. ಆಮೇಲೆ ಮಲ್ಲಮ್ಮ, ಇವಾಗ ನಾನೇನು ಹೇಳಬೇಕಂತ ಇಲ್ಲ, ಮಲ್ಲಮ್ಮ ಏನಂತ ನಿಮ್ಮೆಲ್ರಿಗೂ ಗೊತ್ತಾಗಿದೆ, ನಾನೇನು ಹೇಳಬೇಕಂತ ಇಲ್ಲ. ಈಗ ಮಲ್ಲಮ್ಮನ ಇವಾಗ ನಾವು ಹೇಗೆ ಬಂದ್ವಿ ಏನು ಎಲ್ಲನೂ ನಿಮ್ಗೆ ಗೊತ್ತಾಗಿದೆ. ಬಿಗ್ ಬಾಸಲ್ಲಿ VTನೂ ಬಂದಿದೆ, ಎಲ್ಲ ನೀವು ನೋಡಿರ್ತೀರ. ಸೊ ಮಲ್ಲಮ್ಮ ಈ ಥರ ಇರೋದಕ್ಕೆ ನೀವಿವಾಗ ಕೆಲವ್ರು ಕೇಳ್ತಾರಲ್ವ, ಸನ್ಮಾನ ಏನಕ್ಕೆ ಮಾಡಿದ್ದಾರೆ, ಏನಕ್ಕೆ ಮಾಡಬೇಕು, ಏನು ಸಾಧನೆ ಮಾಡಿದ್ದಾರೆ ಅಂತ. ಒಂದು ಚಿಕ್ಕ ಹಳ್ಳಿಯಿಂದ ಬಂದು ಇಷ್ಟೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಸೊ ನೀವು ಎಲ್ಲರೂ ಸೇರಿಕೊಂಡು ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತಂದರೆ ನಿಮ್ಮ ಖುಷಿನ ತೋರಿಸ್ತಾ ಇದ್ದೀರಾ ಈ ಮುಖಾಂತರ ಅಲ್ವಾ? ಸೊ ಇದೇನು ಏನೋ ಒಂದು ಇವರು ಏನೋ ಮಾಡಿದ್ದಾರೆ, ಇವಾಗ ಜನ ಮಾತಾಡ್ತಾರೆ ಇವಾಗ, ಅಂದರೆ ಮಾಡೋಕ್ಕಾಗ್ದಿರೋರು ಮಾತಾಡ್ತಾರೆ, ಇವ್ರಿಗೆ ಏನಕ್ಕೆ ಮಾಡಬೇಕು ಏನು ಅಂತೆಲ್ಲ. ಏನೂ ಇಲ್ಲ, ಏನೋ ಒಂದು ಮಾಡಿದಾರಲ್ಲ ಅದನ್ನು ಖುಷಿಯಿಂದ ನೀವು ಪ್ರೋತ್ಸಾಹ ಮಾಡಿ ಅಷ್ಟೇ. ಯಾಕಂದರೆ ಇನ್ನೊಬ್ಬರು ಅದನ್ನು ನೋಡಿ ಮಾಡೋರು ಇರ್ತಾರಲ್ಲ ಅದಕ್ಕೆ. ಸೊ ಎನಿವೇಸ್, ಬೇರೆ ಏನೋ ಎಕ್ಸ್ಟ್ರಾ ಹೇಳೋವಂಥದ್ದಿಲ್ಲ. ಇಲ್ಲಿ ತನಕ ಪ್ರೀತಿ ಪ್ರೋತ್ಸಾಹ ಎಲ್ಲ ಕೊಟ್ಟಿದ್ದೀರಾ, ಇದನ್ನ ಇನ್ನೂ ಕಂಟಿನ್ಯೂ ಮಾಡಿ ಅಷ್ಟೇ.